ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಅಲಿಯಂಬರ್ ಗ್ರಾಮದಲ್ಲಿ ಅಭಿವೃದ್ಧಿ ಕಾಣದ ಚರಂಡಿ ನಾಲಿಗಳು. ಹೌದು ವೀಕ್ಷಕರೇ, ಇನ್ನು ಬೀದರ್ ತಾಲೂಕಿನ ಅಲಿಯಂಬರ್ ಗ್ರಾಮದ ವಾರ್ಡ್ ನಂಬರ್ 3ರಲ್ಲಿ ನಾಲೆ ಚರಂಡಿ ನಿರ್ಮಾಣ ಮಾಡದಿರುವ ಕಾರಣದಿಂದ ರಸ್ತೆಯ ಮೇಲೆ ಚರಂಡಿ ನೀರು ಸುಮಾರು ವರ್ಷಗಳಿಂದ ಹಾಗೆ ಇರ್ತಾ ಇದೆ ನೋಡಿ. ಇನ್ನು ವಾರ್ಡ್ ನಂಬರ್ 3ರಲ್ಲಿ ಅಮೃತ್ ಗ್ರಾಮ ಯೋಜನೆ ಅಡಿಯಲ್ಲಿ ಅಲಿಯಂಬರ್ ಗ್ರಾಮ ಪಂಚಾಯತ್ ಆಯ್ಕೆ ಆಗಿರುತ್ತೆ. ಆದರೂ ಕೂಡ ಈ ವಾರ್ಡ್ನಲ್ಲಿ ರಸ್ತೆ ಚರಂಡಿ ಇರದಂತಹ ಕಾರಣ ನೀರು ರಸ್ತೆಯ ಮೇಲೆ ನಿಂತು ಹೊಲಸು ನಾರ್ತಾ ಇದೆ. ಇನ್ನು ಸೊಳ್ಳೆಗಳ ಕಾಟ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇನ್ನು ಮನೆಯಲ್ಲಿ ಕುಳಿತು ಊಟ ಮಾಡುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ಇಲ್ಲದಂತಾಗಿದೆ. ಇನ್ನು ಕೆಟ್ಟ ವಾಸನೆ ನಡೆಯುವಾಗದಂತೂ ನರಕದಲ್ಲಿ ನಡೆದಂಗೆ ಆಗ್ತಾ ಇದೆ ಎಂದು ಸಾರ್ವಜನಿಕರು ತಿಳಿಸ್ತಾ ಇದ್ದಾರೆ. ಇನ್ನು ಅಲಿಯಂಬರ್ ಗ್ರಾಮದ ಮಹಿಳೆಯರು ಈ ನರಕದಿಂದ ನಮ್ಮನ್ನ ತಪ್ಪಿಸಿ ಚರಂಡಿ ನಿರ್ಮಾಣ ಮಾಡಿಕೊಡಿ ಎಂದು ಮಂಗಳವಾರದಂದು ಗ್ರಾಮ ಪಂಚಾಯಿತಿಯ ಮುಂದೆ ಧರಣಿಯನ್ನ ಕುಂತಿರುವಂತಹ ಪ್ರಸಂಗ ಕೂಡ ನಡೆದಿದೆ. ಇನ್ನು ಈಗಲಾದರೂ ಮೇಲಧಿಕಾರಿಗಳು ನಮ್ಮ ಗ್ರಾಮದ ಕಡೆ ಗಮನ ಹರಿಸಿ ನಿತ್ಯ ನರಕದಿಂದ ಹೊರತುಪಡಿಸ್ತಾರ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿ 2 ಗಂಟೆಗಳ ಕಾಲ ಗ್ರಾಮ ಪಂಚಾಯಿತಿಯ ಮುಂದೆ ಧರಣಿಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆ ಕಮಲಾಬಾಯಿ, ಪಾರ್ವತಿ, ಸುಶೀಲಮ್ಮ, ಅವಮ್ಮ, ಮೀರಾಬಾಯಿ, ಜವಾರಮ್ಮ, ಅಂಬವ್ವ, ನಾಗಮ್ಮ, ಕಲಾವತಿ, ಚಂದ್ರಕಲಾದೆ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಯಾಕವರ ಗ್ರಾಮ ಪಂಚಾಯತ್ ಬಂದಿರಿ?
ನಮ್ ಗಲ್ಯಾಗ ನಾಲಿ ಬಿಲ್ರಿ, ರೋಡ್ ಬಿಲ್ರಿ, ಎದ್ರಾಜ್ ತೋಲ್ ಆಗ್ಯದ ನಮಗ್.
ನಾಲಿ ಇಲ್ಲ, ರೋಡ್ ಬಿ ಇಲ್ಲ, ತೋಲ್ ಎದ್ರ ಜಾಗ್ಯದ.
ಯಾವ ವಾರ್ಡಿಂದ ಬಂದಿರಿ?
ಮ್ಯಾಗದ ಗಲ್ಲಿ.
ಮ್ಯಾಕಡಿ ಗಲ್ಲಿ.
ಎಷ್ಟು ದಿನ ಆಯಿತು?
ಎಷ್ಟು ದಿನ ಆಯ್ತು? ಕಮ್ಸೆ ಕಮ್ ಇಲ್ಲ ಬೋಕು ವರ್ಷಿಗೆ ಹೊಂಟಿದೇವ್ರಿ.
ಬಕ್ಕುಳ್ ಪೇಕಿ ಬಂದು ಹೊಂಟಿದ್ದೇವು.
ಹ್ಞೂ ಮಾಡ್ತಾ ಅಂತಾರ, ಹ್ಞೂ ಅಲ್ಲತ್ತಾರ ಆಯ್ತು ರೀ, ಹ್ಞೂ ಅಲ್ಲತ್ತಾರ ಆಯ್ತು.
ಹಾ, ವರ್ಷಿಗೆ ಹೊಂಟಿ ಮಾಡ್ತೆ ಅಂತಾರ, ಮಾಡಲ್ಲೇ ಹೊಂಟಾರ. ಹಾ, ನಮಗ್ ತಾಪ ಆಗ್ಯದ ಅಂತ ನಾವು ಹೊಂಟಿದ್ದೇವು.
ಅಲ್ಲಿ ಎತ್ರಾಜ್ ನಮ್ಗೆ ಆಗ್ಯದ್ರಿ.
ಕಡೆಗೆ ನಮ್ಗೆ
ಅಲ್ಲಿ ತೋಲ್ ತಕ್ಲೀಫ್ ಅದ ಗಲ್ಯಾಗ ನಮಗ್.
ಪ್ರಾಬ್ಲಮ್ ಏನಾಗ್ಲತ್ತದ?
ಹಾ, ಯಾನು ಗೊಜ್ಜು ನೀರು ಪೂರ ಮನೆ ಮುಂದೆ ಪಾರ್ಗಳು ದನ ದನ ಬೀಳತ್ತ ಅದ್ರ.
ಇಲ್ಲ ಒಟ್ಟು ಕುಡ್ದ ಕೈಯೆಲ್ಲ ಎಡಕೊಂಡ್ ಬೇಕಾಗ ನಮಗ್.
ಈಗ ಎಷ್ಟು ಸಲ ಆಯ್ತು ನೀವು ಗ್ರಾಮ ಪಂಚಾಯತ್ ಕೊಂಟು?
ನಾಲ್ಕೈದು ಸಲ ಆಯ್ತು.
ನಾವು ನಾಲ್ಕೈದು ಸಲ ಆಯ್ತು ನಾವು ಬರ್ಲತ್ತೇವ್. ಹೋದ ವರ್ಷ ಬಂದೇವು, ಆಚೆ ವರ್ಷ ಬಂದೇವು, ಮತ್ತೆ ಈ ವರ್ಷ ಎರಡು ಪೈಕಿ ಆಯ್ತು ಈಗ ಬರ್ಲತ್ತ.
ಮತ್ ಮಾಡ್ತೆ ಅಂತ ಹೇಳಿ ಬಂದರು.
ಏನಲ್ಲತ್ತಾರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು?
ಏನಾಯ್ತಾರ, ಹಾದಿ ಇಲ್ಲ, ಹಾದಿ ತೋರ್ಸ್ರಿ.
ಹಾ, ಹಾದಿ ಇಲ್ಲ, ಹಾದಿ ಇಲ್ಲ ಅಲ್ಲತ್ತ.
ಇಲ್ಲಂದ್ರೆ ಯಾರ ಮನೆ ಮುಂದೆ ಅವ್ರು ಕೆದರ್ಕೊರ್ಲತ್ತಾರ ಮೇ ಇವ್ರೇ.
ಹಾ,
ನೀವೇ ಕೆದರ್ಕೋಬೇಕಂತ.
ಅಧ್ಯಕ್ಷ.
ಹಾ, ನಮ್ದು ನಾವು ಕೆದರ್ಕೋಬೇಕಂತ.
ಹಾ, ಹ್ಯಾಂಗ ಎದುರ್ಬೇಕು?
ಏನಲ್ತಾರ ವಾರ್ಡಿನ ಮೆಂಬರ್ಗಳು, ಅಧ್ಯಕ್ಷರು?
ವಾರ್ಡಿನ ಮೆಂಬರ್ಗಳ, ಆ ವಾರ್ಡಿನ ನಂಬರ್ಗಳು ಯಾಗಾರ ಬಂದು ಏನಾರ ದಂಧೆ ತಂದ್ರೆ ಬಂದ್ರೆ ಏನಂತವ, ನೀವು ಹಾದಿ ತೋರ್ಸ್ರಿ ನಾವು ಮಾಡ್ತೇವ್, ನೀವು ಹಾದಿ ತೋರ್ಸ್ರಿ ನಾವು ಮಾಡ್ತೇವ್ ಅಂತಾರ ಆ ವಾಡ್ಯಾಗ ಗೆದ್ದಿನವ್ರೆಲ್ಲ.
ಹಾ ಹಾ, ಹಾದಿ ಇದೆ ಅಂತ, ಖಾಲಿ ಇದೆ ಅಂತಾರ, ಹೋಯ್ತಾರ. ಆಯ್ತು. ನಮ್ಗೆ ಆಗದಿದ್ರೆ ಅವ್ರ ಬಲಿ ಯಾಕೆ ಬರ್ತೀವಿ ನಾವು? ನಾವು ಕೆದರ್ಕೊಂಬದಿದ್ರು, ನಾವು ಮಾಡಿದ್ರು.
ಇರ್ಬೇಕು ನೋಡ್ರಿ, ಸಾಕಾಗಿ ಹೋಗ್ಯದ ನಮ್ಗರ ಗಲ್ಯಾಗ.
ಹಾ, ಇರ್ಲಾಗ ಬರೋದು.
ಈಗ ಅವ್ರು ಒಂದು ಎಳಕ್ ಮಾಡಲ್ ಹೋದ್ರಂದ್ರೆ ಏನು ಮಾಡ್ತೀರಿ?
ಮಾಡಲ್ಲ ಹೋದ್ರು ಅಂದ್ರ ಇಲ್ಲೇ ಕೂಡ್ತೇವ್ರಿ ಹಿಂಗೆ.
ಮಾಡೋದಂದ್ರ ಇಲ್ಲೇ ಕೂಡ್ತೇವ್.
ಮಾಡಸನ ಬಿಡಲ್ಲ, ಎಲ್ಲರೂ ಬಂದು ಇಲ್ಲೇ ಕೂಡ್ತೇವ್ ಧರಣಿನೇ.
ಹಾ, ಮಾಡೋ ಆಗಸ್ತ ನಾವು ಹೋಗ್ಯೇವ್ ಅಲ್ಲಿ.
ಈಗ ತೊಳ್ಳ ಹರ್ದೆ ಬಂದಿದ್ದೇವ್ ನಾವು.
ಹಾ,
ಈ ದಿನ ಹಾದಿ ನೋಡಿದೇವ್ ಮಾಡ್ತಾರೆ ಅನ್ನೋ ಒಂದು ಇಲ್ಲ ದೊಡ್ಡ ಹೋಗಲ್ಲ ಮಾಡಸನ ನಾವು.
ಈಗ ಹೋಗಲ್ಲ.
ನಿಮ್ಮ ಹೆಸರು ಏನದ ಅಕ್ಕೋರೆ?
ನಮ್ಮ ಹೆಸರು ಕಮಲಮ್ಮದರಿ.